ನೋಡಿದ್ರ ಸರ್? ಹಾಂ, ಸೂಪರ್ ಆಗಿದೆ.
ಮೂವಿ ಮಾತ್ರ ಸೂಪರ್, ಫ್ಯಾಂಟಾಸ್ಟಿಕ್.
ಸೂಪರ್ ಆಗೈತೆ ಅಣ್ಣ. ಒಳ್ಳೆ ಕಾಮಿಡಿ, ಒಳ್ಳೆ ಡೈರೆಕ್ಷನ್, ಸೂಪರ್ ಆಕ್ಟಿಂಗ್.
ಒಳ್ಳೆ ಚೆನ್ನಾಗಿದೆ, ಕಾಮಿಡಿಯಾಗಿ ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ತುಂಬ ಚೆನ್ನಾಗಿದೆ ಫಿಲಮ್.
ತುಂಬಾ ಚೆನ್ನಾಗಿದೆ ಸರ್, ಸೂಪರ್.
ಸೂಪರ್ ಆಗಿದೆ ಸರ್. ಮನೆ ಮಂದಿ ಎಲ್ಲ ನೋಡೋ ಫಿಲಮ್. ನಗ್ದು ನಗ್ದು ಹೊಟ್ಟೆ ಎಲ್ಲ ಹುಣ್ಣಾಯ್ತು.
ತುಂಬಾ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಕಾಮಿಡಿ, ಕಷ್ಟ ಎಲ್ಲದೂ ಇಷ್ಟ ಆಯ್ತು. ಅಪ್ಪ ಅಮ್ಮಂದು.
ಲಾಸ್ಟಲ್ಲಿ ಕಾಮಿಡಿ ಮಾತ್ರ ತುಂಬಾ ಹೈಲೈಟ್ ಆಗಿದೆ. ಸೂಪರ್ ಎಂಜಾಯ್ ಮಾಡಿದ್ವಿ.
ಕಾಮಿಡಿ ಆಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟು. ಯಾಕಂದರೆ ಯಾವಾಗಲೂ ಬರೀ ಲಾಂಗು ಮಚ್ಚು ಇದೇ ನೋಡಿ ನೋಡಿ ಬೇಜಾರಾಗಿದೆ. ಅಟ್ಲೀಸ್ಟ್ ಈ ಥರ ನಗೆ ಸಿನಿಮಾಗಳು ಬಂತು ಅಂದರೆ ನಮ್ಗೆ ಒಂಥರ ತುಂಬ ಖುಷಿ ಆಗ್ತದೆ. Thank you, ಇಷ್ಟ ಆಯ್ತು.
ಸೂಪರ್ ಆಗಿದೆ ಸರ್, ಫ್ಯಾಮಿಲಿ ನೋಡ್ಬೋದು. ಕಾಮಿಡಿ ಇಷ್ಟ ಆಯ್ತು.
ಸೃಜನ್ ಅವ್ರು ಫಸ್ಟ್ ಟೈಮು ನಿರ್ದೇಶನ ಮಾಡಿದರೆ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಅವ್ರನ್ನ ಮಜಾ ಟಾಕೀಸ್ ನೋಡ್ತಾ ಇದ್ವಿ, ಇವಾಗ ಮೂವಿ ನೋಡಿದ್ವಿ, ಸಖತ್ತಾಗಿದೆ. ಎಲ್ಲ ಫ್ಯಾಮಿಲಿ ನೋಡ್ಬೋದು.
ತುಂಬ ಚೆನ್ನಾಗಿದೆ ಸರ್, ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ದೇವಗಳು ಮೋಕ್ಷ ಕೊಡೋದು ಹೊಸ ರೀತಿಯಲ್ಲಿದೆ. ಮೂವಿ ತುಂಬ ಚೆನ್ನಾಗಿದೆ ಸರ್.
ಸಿನಿಮಾ ನೋಡಿದ್ರಾ?
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ದುಡ್ಡೇ ಮುಖ್ಯ ಅಲ್ಲ, ಅದರಿಂದ ಕಲಿಯುವಂಥದ್ದು ಬೇಕಾಗಿದೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸೂಪರ್.
ತುಂಬ ಇಷ್ಟ ಆಯಿತು. ಕಾಮಿಡಿ ಅಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಆ ಬ್ಯಾಂಕ್ ದರೋಡೆ ಮಾಡೋದಂತೂ ತುಂಬ ಚೆನ್ನಾಗಿದೆ.
ಜೋಕ್ ಹೇಗಿದೆ?
ಅಯ್ಯೋ, ಜೋಕ್ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ sir, super number 1 sir. ಮಜಾ ಟಾಕೀಸಲ್ಲಿ ಮಾಡಿರೋ comedy plus romance, action, emotional ಸೇರಿ ಸೂಪರ್ ಆಗಿದೆ ಸರ್, ಸೂಪರ್.
ಹಾಂ, ನೋಡಿದ್ವಿ. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. It's a very nice movie. ಎಲ್ಲರಿಗೂ ಹೇಳ್ತೀವಿ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ ಸರ್. ಅದೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿದೆ. ಆ್ಯಕ್ಚುಲಿ ಏನಂದರೆ ದೆವ್ವಗಳಿಗೆ GST ಅಂತಂದರೆ ಮೀನಿಂಗ್ ಬೇರೆ ಥರ ಇರುತ್ತೆ. ಗೋಸ್ಟ್ ಇನ್ ಟ್ರಬಲ್ ಅಂತಂದರೆ ದೆವ್ವಗಳಿಗೂ ಟ್ರಬಲ್ ಇರುತ್ತೆ. ಆತ್ಮಕ್ಕೆ ಸಾಕ್ಷಿ ಸಿಗಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ರೆ ಅವರು ಸುಗಮವಾಗಿ ಅವ್ರಿಗೆ ತೃಪ್ತಿ ಸಿಗುತ್ತೆ ಅನ್ನೋದು ಒಂದು ಜೀವನದ ಕಂಟೆಂಟ್ ಆಗಿದೆ. ಸೃಜನ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best Srujan sir and team, best of luck.
ಚೆನ್ನಾಗಿತ್ತು ಸರ್, ಮೂವಿ ಚೆನ್ನಾಗಿತ್ತು. All the best to the team. Overall ಇಷ್ಟ ಆಯಿತು. ನ್ಯೂ ಕಾನ್ಸೆಪ್ಟು ಅಂದರೆ ಅದೇ ಇವ್ರು ಹೇಳ್ದಂಗೆ ಇವಾಗ ಆತ್ಮಗಳು ಅಂತಂದರೆ ನಾವು ಏನೋ ಎದುರ್ಕೊಳ್ಳೋದು ಆ ಥರ ಎಲ್ಲ ಇರುತ್ತೆ. ಸೊ ಈ ಮೂವಿ ಮೂಲಕ ನಮಗೆ ಗೊತ್ತಾಗುತ್ತೆ ಒಳ್ಳೆ ಆತ್ಮನೂ ಇರುತ್ತೆ, ಕೆಟ್ಟ ಆತ್ಮನೂ ಇರುತ್ತೆ ಅಂತ. ಎಲ್ಲಿ ಒಳ್ಳೇದಿರುತ್ತೆ ಅಲ್ಲಿ ಕೆಟ್ಟದ್ದು ಇರುತ್ತೆ ಅಂತಲೂ ಗೊತ್ತಾಗುತ್ತೆ. ಸೊ ಅದೇ ಈ ಮೂವಿ ಎಲ್ಲರೂ ಒಂದ್ಸತಿ ನೋಡಬೇಕು ಅಂತ ಹೇಳ್ತೀನಿ.
ಡೈರೆಕ್ಷನ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ನ್ಯೂ ಕಾನ್ಸೆಪ್ಟ್ ಚೆನ್ನಾಗಿದೆ. All the best to the team. ಹಾಂ, ಚೆನ್ನಾಗಿತ್ತು.
ತುಂಬ ಸೂಪರ್ ಆಗಿದೆ sir, super movie. Srujan sir super.
ತುಂಬ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಎಲ್ಲ ನೋಡ್ಬೋದು. ಕಾಮಿಡಿ ತುಂಬ ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ. ಇಂಟರ್ವ್ಯೂಲ್ ಆದ್ಮೇಲಂತೂ ತುಂಬ ಚೆನ್ನಾಗಿದೆ. ಕಾಮಿಡಿ ಸಖತ್ ನಕ್ಕು ನಕ್ಕು ಸಾಕಾಯ್ತು.
ಸೂಪರ್ ಆಗಿತ್ತು. ದಯವಿಟ್ಟು ಎಲ್ಲರೂ ಟಾಕೀಸಿಗೆ ಬಂದು ಫಿಲ್ಮ್ ನೋಡಿ ಪ್ರೋತ್ಸಾಹಿಸಿ.
ತುಂಬ ಚೆನ್ನಾಗಿತ್ತು ಸರ್. ನಾವು ತುಂಬ ದಿನದ ಮೇಲೆ ತುಂಬ ನಗು ಥರ ಇತ್ತು. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಫ್ಯಾಮಿಲಿ ವೈಸ್ ನೋಡೋ ಅಂಥ ಫಿಲಮ್ಮು.
ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ದಯಮಾಡಿ ಫಿಲಮ ನೋಡಿ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ಏನು ಇಷ್ಟ ಆಯ್ತು?
ನಮಗೆ ಕಾಮಿಡಿ ತುಂಬ ಇಷ್ಟ ಆಯಿತು. ಕಾಮಿಡಿ ಒಂದು ನೀತಿ ಕಥೆ ಇದೆ, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬ ಖುಷಿ ಆಯಿತು ಸರ್, ಕಾಮಿಡಿ ತುಂಬ ಚೆನ್ನಾಗಿತ್ತು.
ಇಂಟ್ರೆಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು.
ಸರ್ ಹೇಳಿ, ಹೇಗಿತ್ತು ಸಿನಿಮಾ?
ಒಳ್ಳೆ ಕಾಮಿಡಿ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ.
ಹೇಳಿ ಮೇಡಮ್, ಹೇಗಿತ್ತು?
ಫ್ಯಾಮಿಲಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ಸರ್, ಇನ್ನೂ ಒಂದು 10 ಸರಿ ನೋಡಿದ್ರೆ ಬೇಜಾರಾಗಲ್ಲ. ಇದು ಫಿಲಮು ಸಖತ್ತಾಗಿ ಹೀರೋಣಿ ಮತ್ತು ಹೀರೋ ಕಾಮಿಡಿ ಗಿಮಿಡಿ ಸಖತ್ತಾಗಿದೆ. ಇನ್ನು 10 ಸರಿ ನೋಡಿದ್ರು ಬೇಜಾರಾಗಲ್ಲ ನಮಗೆ.
ಕನ್ಫ್ಯೂಸ್ ಆಯಿತು, ಏನು ಸ್ಟೋರಿ, ಏನು ಸ್ಟೋರಿ, ಏನು ಸ್ಟೋರಿ ಅಂತ. ಕೊನೆಗೆ ಕ್ಲೈಮ್ಯಾಕ್ಸ್ ನಮಗೆ ಎಂಡಿಂಗ್ ಇಷ್ಟ.
ಚೆನ್ನಾಗಿದೆ ಫಿಲಮ್ಮು. ಇಡೀ ಕನ್ನಡಿಗರು ಎಲ್ಲರೂ ನೋಡಿ ಸಂತೋಷ ಪಡುವಂಥ ಫಿಲಮ್ಮು, ಫ್ಯಾಮಿಲಿ ಸಮೇತ ಬಂದು ನೋಡೋವಂಥ ಫಿಲಮ್ಮು. ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ನಕ್ಕು ನಕ್ಕು ಸುಸ್ತಾಗೋಯ್ತು, ಅಷ್ಟು ಚೆನ್ನಾಗಿದೆ. ಪೈರಸಿಯಲ್ಲಿ ನೋಡ್ದಿರಾ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಇಡೀ ಕನ್ನಡಿಗರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇವ್ರ ಪ್ರಯತ್ನ ಮಾತ್ರ ತುಂಬ ಚೆನ್ನಾಗಿದೆ. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ನಿಜವಾಗ್ಲೂ ನಿರ್ದೇಶನ ಭಾಳ ಚೆನ್ನಾಗಿದೆ.